Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಭೂಮಿನ ಈ ಮನೆಯವರು ಹೇಗೆ ಟ್ರೀಟ್ ಮಾಡ್ತಾರೆ ಅಂತ ಗೊತ್ತು. ಸೊ ಭೂಮಿನ ಕರ್ಕೊಂಡು ಹೋಗ್ತೀನಿ ಅಂತ ಅಜಿತ್ ಹೇಳಿದ್ನ ನೆನ್ಪು ಮಾಡಿಕೊಂಡು ಶಾರದಾ ಫೋಟೋ ನೋಡ್ತಾ ಬೇಜಾರು ಮಾಡ್ಕೊಂಡು ನಿಂತಿರ್ತಾನೆ ಶ್ರವಣ್. ಇದನ್ನ ಅಶ್ವಿನಿ ನೋಡಿ ಉರ್ಕೊಳ್ತಾಳೆ. ಭೂಮಿ ಅಜಿತ್ ಜೊತೆ ಹೋಗಬಾರ್ದು, ಅಜಿತ್ ವಾಪಸ್ ಬರೋಷ್ಟರಲ್ಲಿ ಭೂಮಿನ ಮನೆಯಿಂದ ಹೊರ ಕಳಿಸ್ಬೇಕು ಅಂತ ಅಶ್ವಿನಿ ಸ್ಕೆಚ್ ಹಾಕ್ತಿರ್ತಾಳೆ. ಭೂಮಿನ ಚೆನ್ನಾಗಿ ನೋಡ್ಕೊಳ್ತೀವಿ, ಭೂಮಿ ಇಲ್ಲೇ ಇರಲಿ ಅಂತ ಶ್ರವಣ್ ಅಜಿತ್ಗೆ ಕೇಳಿರೋದನ್ನ ಭೂಮಿ ಅಜಿತ್ಗೆ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾಳೆ. ಇವಾಗಲೇ ಸುಮಾರು ಸಲ ಅಟ್ಯಾಕ್ ಆಗಿದೆ, ಬಟ್ ರೀಸನ್ ಏನು ಅಂತ ಇವತ್ತಿಗೂ ಗೊತ್ತಾಗಿಲ್ಲ. ಶ್ರವಣ್ ಮೇಲೆ ನಂಬಿಕೆ ಇದೆ, ಬಟ್ ಆ ದೇವಿಯಾನಿ ಅಶ್ವಿನಿ ಅಪೇಕ್ಷೆ ಮೇಲೆ ನಂಬಿಕೆ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಅಜಿತ್ ಟ್ರಾನ್ಸ್ಫರ್ ಆದರೆ ಭೂಮಿನೂ ಕರ್ಕೊಂಡು ಹೋದರೆ ಅಜಿತ್ ಅಂಜು ಮ್ಯಾರೇಜ್ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ. ಸೊ ಭೂಮಿನ ಮನೆ ಬಿಟ್ಟು ಕಳಿಸಬೇಕು ಅಂದರೆ ಭೂಮಿ ಇಲ್ಲೇ ಇರಬೇಕು, ಅಜಿತ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ದೇವಿಯಾನಿ ಅಶ್ವಿನಿಗೆ ಹೇಳ್ತಿರ್ತಾಳೆ. ಅಶ್ವಿನಿಗೂ ಇದೇ ಬೇಕಾಗಿರುತ್ತೆ. ಭೂಮಿ ಅಂಜುನ ಎಗನೆಸ್ಟ್ ಮಾಡಿ ಅಶ್ವಿನಿನೇ ಅಜಿತ್ ಜೊತೆ ಮದುವೆ ಆಗೋ ಸ್ಕೀಮ್ ಹಾಕಿರ್ತಾಳೆ ಅಶ್ವಿನಿ. ಸಾಕ್ಷಿ ಫೋನ್ ರಿಸೀವ್ ಮಾಡಿಲ್ಲ ಅಂತ ಸತ್ಯ ಓಡಾಡ್ತಿರ್ತಾನೆ. ಸತ್ಯ ಇಂದ ಎಲ್ಲ ನಿಜ ರಿವೀಲ್ ಮಾಡಿಸ್ಬೇಕು ಅಂತ ಸಾಕ್ಷಿ ರಾಣ ಡಿಸ್ಕಸ್ ಮಾಡ್ತಿರ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.